ಗವಾಯಿ ಅವರ ಮೇಲೆ ಶೂ ಅನ್ನ ಬಿಸಾಕದ ಒಬ್ಬ ಮನುಷ್ಯ. ಅದೆಲ್ಲ ನೀವು ಸಾಕಷ್ಟು ನೋಡಿದಿರಿ. ಅವನು ಬಿಸಾಕಿದ್ದು ಒಳ್ಳೆ ಕೆಲಸ, ಜಡ್ಜ್ ಯಾಕಂಗ್ ಮಾತಾಡ್ಬೇಕಾಗಿತ್ತು ಅಂತೇಳಿ ಎಷ್ಟು ಟ್ರೋಲ್ಗಳು ನಡೆದು ಬಿಟ್ಟವೆ. ನಿಮ್ಮ ವಾಟ್ಸಪ್ಗಳಲ್ಲಿ ಓಡಾಡ್ತಿದಾವಲ್ಲ ಅವೆಲ್ಲ. ಕೆಲವ್ರು ಕೇಳ್ತಾರೆ, ಜಡ್ಜ್ ಮಾತಾಡಿ ತಪ್ಪಲ್ವಾ ಹಿಂಗ್ ಕೇಳ್ತಾರೆ. ಏನ್ ಮಾತಾಡಿದ್ರು ಅದು ಗೊತ್ತಿಲ್ಲ ಹಿಂದಕ್ಕೆ, ನಮ್ಮ ಜನಕ್ಕೆ ಹಿಂದಕ್ಕೆ ಹೋಗ್ತಾ ಇಲ್ಲ. ವಿಷಯ ಏನಂತಂದ್ರೆ, ಮಧ್ಯಪ್ರದೇಶದ ಖಜುರಾಹೋ ದೇವಸ್ಥಾನ ಇದೆಯಲ್ಲ, ಅಲ್ಲೊಂದು ಒಂಬತ್ತು ಹತ್ತು ಅಡಿಗಳದೊಂದು ಪ್ರತಿಮೆ ಇದೆ. ಆ ಪ್ರತಿಮೆ ತಲೆ ಇಲ್ಲ, ಅದಕ್ಕೆ ಪ್ರತಿಮೆ ಇದೆ. ಆ ಶೂ ಎಸೆದಂತ ಮನುಷ್ಯ ಇದ್ದಾನೆ ಅಂತ ರಾಕೇಶ, ಅವನ ಹೆಸರು ರಾಕೇಶ್ ಕುಮಾರ್ ತಾನೆ, ರಾಕೇಶ್ ಕಿಶೋರ, ಹಾ ಕಿಶೋರ್ ರಾಕೇಶ್. ಆತ ಏನ್ ಹೇಳ್ತಾವನೆ, ಆ ವಿಗ್ರಹ ಇದೆಯಲ್ಲ ಅದು ವಿಷ್ಣುವಿನ ವಿಗ್ರಹ ಆದ್ರಿಂದಾಗಿ ಅದನ್ನ ತಲೆಯನ್ನ ಎಲ್ಲ ಸೇರಿಸಿ ಹೊಸದಾಗಿ ಪ್ರತಿಷ್ಠಾಪನೆ ಮಾಡುವಂತ ಆದೇಶ ಮಾಡಬೇಕು ಅಂತ ಒಂದು ಕೋರಿಕೆ. ಕೋರ್ಕೊಳ್ಳೋದ್ರೇನು ತಪ್ಪೇನಿಲ್ಲ ಬಿಡ್ರಿ. ಸಮಸ್ಯೆ ಇರೋದೇನಂತಂದ್ರೆ, ನಮ್ಮ ದೇಶದಲ್ಲಿ ಸಾವಿರದ ಒಂಬೈನೂರ ಐವತ್ತೆಂಟನೇ ಇಸ್ವಿಯಲ್ಲಿ ಒಂದು ಕಾಯ್ದೆ ಜಾರಿ ಮಾಡಿದೀವಿ ನಾವು. ಏನ್ ಕಾಯ್ದೆ ಅಂತಂದ್ರೆ, ಈ ಪುರಾತತ್ವ ಮತ್ತು ಪ್ರಾಚ್ಯ ವಸ್ತುಗಳೇನಿದಾವೆ, ಏನ್ಷಿಯಂಟ್ ಅಂಡ್ ಆರ್ಕಿಯಾಲಜಿಕಲ್ ಇದ್ರ ಪ್ರಾಮುಖ್ಯತೆ ಇರತಕ್ಕಂತ ವಸ್ತುಗಳು ಮತ್ತು ಸ್ಥಳಗಳಿದಾವಲ್ಲ, ಅವುಗಳನ್ನ ಯಥಾ ರೀತಿಯಲ್ಲಿ ಕಾಪಾಡುವಂತ ಮತ್ತು ಅದನ್ನ ನಿರ್ವಹಣೆ ಮಾಡ್ತಕ್ಕಂತ ಒಂದು ಕಾಯ್ದೆ ಅದು. ಯಾವ್ದೆಲ್ಲ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಅಡಿಯಲ್ಲಿ ಬರುತ್ತೋ, ಆ ಕಾಯ್ದೆ ಅಡಿಯಲ್ಲಿ ಬರುತ್ತೋ, ಆ ಖಜುರಾಹ ದೇವಸ್ಥಾನ ಕೂಡ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ವ್ಯಾಪ್ತಿಗೆ ಬರುತ್ತೆ. ಮತ್ತು ಈ ಪುರಾತತ್ವ ಮತ್ತು ಪ್ರಾಚ್ಯ ವಸ್ತು ಕಾಯ್ದೆ ಇದೆಯಲ್ಲ, ಆ ಕಾಯ್ದೆ ಅಡಿಯಲ್ಲಿ ಅದು ಬರುತ್ತೆ. ಅದು ಆ ಕಾಯ್ದೆ ಅಡಿಯಲ್ಲಿ ಯಾವುದೆಲ್ಲ ಬರುತ್ತೋ ಅಲ್ಲಿ ಯಾವುದೇ ರೀತಿಯ ಯಾವ ವಿಗ್ರಹ ಇರಲಿ ಏನೇ ಇರಲಿ ಏನನ್ನೂ ಬದಲಾಯಿಸಂಗಿಲ್ಲ, ಅದು ಹೇಗಿದೆಯೋ ಹಾಗೆ ಅದನ್ನು ಕಾಪಾಡಬೇಕು ಅನ್ನೋದು ನಮ್ಮ ಕಾಯ್ದೆ. ಇದು ಐವತ್ತೆಂಟನೇ ಇಸ್ವಿಯಲ್ಲಿ ತಂದಿರುವಂತ ಕಾಯ್ದೆ. ಈಗ ನಮ್ಮಲ್ಲಿ ಇಲ್ವಾ ಬೇಲೂರಿದೆ, ಬೇಲೂರಿಗೆ ಹೋಗ್ತಿರಲ್ಲ ನೀವು, ಹಳೇಬೀಡಿದೆ, ಎಷ್ಟಿದೆ ನಮ್ಮಲ್ಲೂ ಕೂಡ. ಹಂಪಿ ಇದೆ, ಹಂಪಿ ಕೂಡ ಪುರಾತತ್ವ ಕಾಯ್ದೆ ಅಡಿಯಲ್ಲಿ ರಕ್ಷ ಸಂರಕ್ಷಣೆ ಆಗಿರ್ತಕ್ಕಂಥ ಒಂದು ಕ್ಷೇತ್ರ, ಅದು ಸ್ಥಳ. ಅಲ್ಲಿ ನೀವೇನು ಬದಲಾವಣೆ ಮಾಡಂಗಿಲ್ಲ, ಅದು ಹೇಗಿದೆಯೋ ಅದನ್ನ ಕಾಪಾಡಬೇಕು, ಸಂರಕ್ಷಣೆ ಮಾಡಬೇಕು ಅನ್ನೋದು ಅದ್ರ ಕಾಯ್ದೆ. ಯಾಕೆ? ಚರಿತ್ರೆಯಲ್ಲಿ ಏನೇನೋ ನಡೆದು ಬಿಟ್ಟವೆ, ಅದನ್ನ ಕೆದಕೊಂಡು ಹೋಗಕ್ಕಾಗಲ್ಲ ನಮಗೆ. ಆದ್ರಿಂದ ಅದು ಹೇಗಿದೆಯೋ ಹಾಗೆ ಕಾಪಾಡ್ಬೇಕು ಅಷ್ಟೇ, ಅದನ್ನೇನು ಬದಲಾಯಿಸಬಾರ್ದು ಅಂತೇಳಿ ಕಾಯ್ದೆ ಹೇಳ್ತದೆ. ಈತ ಅದು ಗೊತ್ತಿದೆ ಆತನಿಗೆ, ಯಾಕಂದ್ರೆ ಆತ ವಕೀಲ. ಆ ಕಾಯ್ದೆ ಪ್ರಕಾರ ಖಜುರಾಹೋ ದೇವಸ್ಥಾನ ಆ ಕ್ಷೇತ್ರ ಏನಿದೆ ಅದು ಸಂರಕ್ಷಣೆಗೊಳಪಟ್ಟಿದೆ ಅಂತ ಗೊತ್ತು. ಅಲ್ಲಿ ವಿಗ್ರಹಗಳಿಗೆ ಕೈ ಇದೆಯೋ ಕಾಲಿದೆಯೋ ಇಲ್ವೋ ಅದೆಲ್ಲ ಪ್ರಶ್ನೆಗಳೇನೂ ಬರಲ್ಲ ಅದಕ್ಕೆ ಕಾಯ್ದೆ ಅಡಿಯಲ್ಲಿ. ಅದು ಹೇಗಿದೆಯೋ ಹಾಗೆ ಕಾಪಾಡಬೇಕು ಅನ್ನೋದು ಅಷ್ಟೇ ಕಾಯ್ದೆ ಅಡಿಯಲ್ಲಿರೋದು. ಈತ ಗೊತ್ತಿದ್ದು ಕೂಡ ಅಲ್ಲಿ ಅರ್ಜಿ ಹಾಕ್ತಾನೆ. ಅವ್ರು ಹೇಳ್ತಾರೆ ಇದು ನಮಗ್ ಸಂಬಂಧಪಡಲ್ಲ ಅಂತೇಳಿ ಚೀಫ್ ಜಸ್ಟಿಸ್ ಹೇಳ್ತಾರೆ, ಇದು ನಮಗ್ ಸಂಬಂಧಪಡಲ್ಲ.
ಇದು ಕಾಯ್ದೆ ಅಡಿಯಲ್ಲಿ ಸಂರಕ್ಷಣೆ ಆಗಿದೆ, ನೀವು ಅವ್ರನ್ನ ಕೇಳ್ಕೊಳ್ರಿ ಅಂತ ಹೇಳ್ತಾರೆ. ಇಂಟ್ರೆಸ್ಟಿಂಗ್ಲಿ ಏನಂತಂದ್ರೆ, ಈ ರೀತಿ ಅದು ವಿಷ್ಣುವಿನ ವಿಗ್ರಹ ಆಗಿದೆ, ಅದನ್ನ ನೀವು ಮತ್ತೆ ಪುನರ್ಸ್ಥಾಪನೆ ಮಾಡಬೇಕು ಅನ್ನುವಂಥ ಅರ್ಜಿಯನ್ನ ಈತ ಆಲ್ರೆಡಿ ಕೇಂದ್ರ ಸರ್ಕಾರದ ಒಂದು ಸಂಸ್ಕೃತಿ ಇಲಾಖೆಗೆ ಅರ್ಜಿ ಮೊದಲೇ ಮಾಡಿರ್ತಾನೆ. ಇದನ್ನ ಗಮನದಲ್ಲಿ ಇಟ್ಕೊಳ್ರಿ. ಅದು ಬಿಜೆಪಿ ಸರ್ಕಾರದ ಅಡಿಯಲ್ಲೇ ಇರ್ತಕ್ಕಂಥ ಸಂಸ್ಕೃತಿ ಇಲಾಖೆ, ಅಲ್ಲಿ ಅರ್ಜಿ ಹಾಕಿದಾನೀತ ಈ ಕೋರ್ಟ್ಗೆ ಹೋಗಕ್ ಮುಂಚೆ. ಆ ಇಲಾಖೆ ತಿರಸ್ಕರಿಸಿದೆ ಅದನ್ನ. ಸ್ವತಃ ಬಿಜೆಪಿ ಸರ್ಕಾರದ ಇಲಾಖೆ ಈ ರೀತಿ ಮಾಡಕ್ ಬರಲ್ಲ, ಈ ಕಾಯ್ದೆ ಅಡಿಯಲ್ಲಿ ಸಂರಕ್ಷಣೆ ಆಗಿದೆ ಅದು, ಆದ್ರಿಂದ ನಿಮ್ಮ ಅರ್ಜಿ ತಿರಸ್ಕೃತ ಅಂತೇಳಿ ವಜಾ ಮಾಡಿದ್ದಾರೆ ಕೇಂದ್ರ ಸರ್ಕಾರದ ಸ್ವತಃ ಸಂಸ್ಕೃತಿ ಇಲಾಖೆ. ಆಗಿದ್ದ ಮೇಲೂ ಕೋರ್ಟ್ಗೆ ಹೋಗಿದ್ದಾನೆ ಈತ. ಕೋರ್ಟ್ ಅಲ್ಲಿ ಎಲ್ಲ ಕೇಳೋಷ್ಟೆಲ್ಲ ಕೇಳಿದ್ದಾರೆ. ಕೊನೆಗೆ ನನ್ನ ನಂಬಿಕೆ ವಿಪರೀತ ಹಿಂಗೆ ಹುಚ್ಚುಚ್ಚಾಗಿ ಮಾತಾಡಕ್ ಶುರು ಮಾಡಿದಾಗ ಜಸ್ಟಿಸ್ ಹೇಳಿದ್ದಾರೆ, ಆಯ್ತಪ್ಪ ನಿಮ್ಮ ವಿಷ್ಣು ದೇವರನ್ನೇ ನೀವು ಕೇಳು ಅಂತ ಹೇಳಿದ್ದಾರೆ. ಸಹಜವಾಗಿ ಕಾಮೆಂಟ್ಗಳು ಮಾಡ್ತಾರಲ್ಲ, ಹಂಗೆ ಮಾಡಿದ್ದಾರೆ. ಇದು ಏನಿದೆ ತಪ್ಪಿದ್ರಲ್ಲಿ? ಯಾರಿಗಾದ್ರು ತಪ್ಪು ಅಂತ ಅನ್ಸುತ್ತಾ ಇದು? ಎಂಥ ಚರ್ಚೆ! ಆ ಕಾರಣಕ್ಕಾಗಿ ನಮ್ಮ ದೇಶದ ಚರಿತ್ರೆಯಲ್ಲೇ ಇದುವರೆಗೂ ನಡೆದೇ ಇರತಕ್ಕಂಥ ಒಂದು ಅತ್ಯಂತ ಕ್ಷಮೆಗೆ ಅರ್ಹವಾಗಿಲ್ಲದೆ ಇರತಕ್ಕಂಥ ಒಂದು ಕೃತ್ಯವನ್ನ ಆ ವಕೀಲ ಮಾಡ್ತಾನೆ. ಶೂ ಅನ್ನ ಬಿಸಾಕ್ತಾನೆ. ಯಾಕೆ ಶೂ ಬಿಸಾಕಿದ್ದು? ಮತ್ತೆ ಇನ್ನೊಬ್ಬ ಜಡ್ಜಿಗೆ ಬಿದ್ದಿದ್ದಕ್ಕೆ ನಿಮಗೆ ಹೊಡೆದಿದ್ದೆಲ್ಲ ಕ್ಷಮೆ ಇರಲಿ ಅಂತ ಹೇಳ್ತಾನೆ. ಅರ್ಥ ಏನು? ಚೀಫ್ ಜಸ್ಟಿಸು ದಲಿತ ಸಮುದಾಯಕ್ಕೆ ಸೇರಿದವರು. ಬರೀ ದಲಿತ ಸಮುದಾಯದ ಪ್ರಶ್ನೆ ಅಲ್ಲ ಅದು. ಅವರ ತಂದೆ ಎಸ್ ಆರ್ ಗವಾಯ್ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾಗಿದ್ರು ಮತ್ತು ಸ್ವತಃ ಅಂಬೇಡ್ಕರ್ ಅವರ ಅನುಯಾಯಿಯಾಗಿ Republican Party of India Gavai ಅಂತೇಳಿ ಒಂದು ಪಕ್ಷವನ್ನು ಕೂಡ ಸ್ಥಾಪನೆ ಮಾಡಿದ್ರು ಅವರು. ಅವರ ಮಗ ಇವರು. ಇವರ ತಾಯಿ ಕೆಲವು ದಿನಗಳ ಹಿಂದೆ ಆರ್ ಎಸ್ ಎಸ್ ನೂರು ವರ್ಷದ ಆಚರಣೆ ಅಂತೇಳಿ ಅಮರಾವತಿಯಲ್ಲಿ ಕಾರ್ಯಕ್ರಮಕ್ಕೆ ಅವರು ಬರಬೇಕು ಅಂತೇಳಿ ಕೇಳಿದ್ದಾರೆ. ಕೇಳಿದಾಗ ಅವರು, ನಾನು ಹೋಗಿ ಅಂಬೇಡ್ಕರ್ ಅವರ ವಿಚಾರಧಾರೆನೇ ಹೇಳು ಬರಬೇಕು ಅಂತೇಳಿ ಅವ್ರು ಅನ್ಕೊಂಡು ಇದ್ದಾರೆ. ಆದ್ರೆ ಯಾವಾಗ ಈ ರೀತಿ ಘಟನೆ ಆಯ್ತೋ ಅದ್ರ ಸುತ್ತ ಅವ್ರು ಏನ್ ಮಾಡಿದ್ರು, ನಾನು ಬರೋದಿಲ್ಲ ಅದಕ್ಕೆ ಅಂತೇಳಿ ಹೇಳಿದ್ರು. ಅಂಬೇಡ್ಕರ್ ಅವರ ಈ ಸಂವಿಧಾನದ ತತ್ವಗಳಿಗೆ ವಿರುದ್ಧವಾಗಿ ನಡ್ಕೊಳ್ತಕ್ಕಂತ ಒಂದು ವಿಚಾರಕ್ಕೆ ನಾನು ಬೆಂಬಲ ಕೊಡಕ್ಕಾಗಲ್ಲ ಅಂತ ಹೇಳಿ ಅವ್ರು ಬರಲ್ಲ ಅಂತೇಳಿ ಹೇಳಿದ್ರು ಆರ್ ಎಸ್ ಎಸ್ ನ ಆ ಸಭೆಗೆ. ಯಾರು?
ನ್ಯಾಯಾಧೀಶರು ಗವಾಯಿ ಅವರ ತಾಯಿ. ಇದೆಲ್ಲವೂ ಕೂಡ ಒಂದು ವಿಭಾಗದ ಈ ಮತೀಯ ಇವುಗಳನ್ನು ಇಟ್ಕೊಂಡಿದ್ದಂತ ಜನರ ತಲೆ ಒಳಗಡೆಯಲ್ಲಿ ದ್ವೇಷ ಎಷ್ಟು ಹರಿ ಉಕ್ಕಿದೆ ಅಂತಂದ್ರೆ ತಡ್ಕಳಕ್ಕಾಗದೆ ಮುಖ್ಯ ನ್ಯಾಯಾಧೀಶರಿಗೆ ಶೂ ಅನ್ನ ಎಸೆದಿದ್ದಾರೆ. ಇದನ್ನ ನಾವೆಲ್ಲರೂ ಬಹಳ ಗಂಭೀರವಾಗಿ ಪರಿಗಣಿಸಬೇಕಾಗಿದೆ. ಇದು ಏನೋ ಒಂದು ಘಟನೆ ಅಂತ ನೀವು ನೋಡಬೇಡ್ರಿ. ನಮ್ಮ ಸಂವಿಧಾನದ ಮೌಲ್ಯಗಳಿಗೆ ಬಹಳ ದೊಡ್ಡ ದಾಳಿ, ಆತಂಕ ಎದುರಾಗಿದೆ ಅನ್ನುವಂಥದ್ದನ್ನ ನಾವೆಲ್ಲರೂ ಗಮನಿಸಬೇಕಾಗಿದೆ.